ಅಲ್ಲ, ಇದೇನವ ಬೆಳ್ ಬೆಳಿಗ್ಗೆ ಬಂದು ನಮ್ಮ ಮನೆ ಹತ್ರವ ಏನವ ಚೀಟಿ ಅಂಟಿಸ್ಬಿಟ್ಟು ಹೊಂಟೋಗೋರಲ್ಲ. ಯಾವ ಮುಂಡೆ ಮಕ್ಳು ಹಿಂಗೆ ಅಂಟಿಸಿರ್ಬೇಕು ಅಂತಂತೀನಿ. ಹೇಳಿಲ್ಲ ಕೇಳಿಲ್ಲ, ಹಿಂಗೆ ಅಂಟಿಸ್ಬಿಟ್ಟು ಹೋಗ್ಬಿಟ್ರೆ ಏನೇನೋ ಚೀಟುವ ಏನಂತ ಹೇಳೋಣ. ಈ ನನ್ನ ಸೊಸೆ ಬೇರೆಯ ಯಾವಾಗಲೂ ಮನೆ ಒಳಗೆ ಇರ್ತಾಳೆ. ಆಚೆಗೆ ಬಂದು ನೋಡುಮ ಏನೈತೈತೆ ಏನು ಕತೆ ಅಂತ ನೋಡಿರಕ್ಕಿಲ್ಲ. ಅದು ಯಾರು ಬಂದಿದ್ರು ಏನು ಕತೆನೋ, ಅದು ಯಾಕೆ ಅದು ಚೀಟಿ ಅಂಟಿಸ್ಬಿಟ್ಟು ಹೋಗೋರು ಏನೋ ಗೊತ್ತಾಯ್ತಲ್ವಲ್ಲ. ನೋಡುಮ ನೋಡುಮ, ಈ ಪಾರ್ವತಿನ ಒಂದ್ಸಗಿತ ಕೇಳಿದ್ರೆ ಅವ್ರ ಮನೆ ತವ ಏನಾದ್ರು ಅನ್ಸೋರ ಏನೋ, ಏನು ನಮ್ಮ ಮನೆ ತವ ಅನ್ಸೋರ ಅಂತ ಗೊತ್ತಾಯ್ತದೆ. ಕೇಳಿ ನೋಡುಮ ಪಾರ್ವತಿನ ಒಂದ್ಸರಿಯ. ಪಾರ್ವತಿ, ಲೇ ಪಾರ್ವತಿ, ಏನು ಮಾಡ್ತಾಯಿದ್ದೀ ಒಳಗೆ? ಒಂಚೂರು ಆಚೆಗೆ ಬೈಲಿ. ಸೊ ಈ ಒಮ್ಮೆ ಎಲ್ಲೋಯ್ತು ಏನೋ ಗೊತ್ತಾಗ್ಲಿಲ್ವಲ್ಲ. ಈಟೊತ್ತು ಗಂಟವ ಬಾಗಿಲು ತೆಗಿತಾ ಇಲ್ವಲ್ಲ ಇವಳು, ಆಚೆಗೂ ಬರ್ತಾ ಇಲ್ಲ ಏನಿಲ್ಲ, ಅದು ಏನು ಮಾಡ್ತಿದ್ದಳು ಅಂತೀನಿ. ಈಟೊತ್ತಿಗೆ ಆಗಲೇ ಆ ಕೃಷ್ಣಣ್ಣನೂ ಹೊಂಟೋಗಿರ್ತದೆ. ಇವಳು ಒಬ್ಳೆಯ ಮನೇಲಿ ಕುತ್ಕೊಳ್ಳೋದು ಏನು ಮಾಡ್ತಾಳೆ ಏನೋ ಕಾಣಪ್ಪ. ಇನ್ನೇನು ಬಾಗಿಲು ಬೀಗನೂ ಹಾಕಿಲ್ಲ, ಏನೂ ಇಲ್ಲ. ಯಾಕೋ ಇತ್ತೀಚೆಗೆ ಬತ್ತ ಬತ್ತವ ಅವಳು ಕಿವಿನೇ ಕೇಳೋಕ್ಕಿಲ್ಲ ಸರಿಯಾಗಿ. ಅದೇ ಏನೋ ಮಾಡ್ತಾ ಇರ್ಬೇಕೇನೋ ಒಳಿಕೆ ಕೇಳ್ತಾ ಇಲ್ಲ ಅನಿಸ್ತದೆ. ಇನ್ನೊಂದು ಕಿತ ಕರೆದು ನೋಡುಮ. ಪಾರ್ವತಿ, ಲೇ ಪಾರ್ವತಿ, ಏನು ಮಾಡ್ತಿದ್ದಿಲೇ? ಏ ಇದೇನು ಇಲ್ವಾ ನಿನ್ನ ಮನೇಲಿ? ಓಹೋ, ಏನು ಗೊರಕ್ಕ, ಅಪರೂಪಕ್ಕೆ ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? 7 ದಿನ ಆಯಿತು ನೋಡು ನೀನು ನೋಡಿ. ಏನಾದ್ರೂ ವಿಷಯ ಇರ್ತದೆ, ವಿಷಯ ಇಲ್ದಂಗೆ ನೀನು ನಮ್ಮ ಮನೆ ಕಡೆಗೆ ಬರೋಕ್ಕಿಲ್ಲ ಬಿಡು. ನಿಮ್ಮ ಬೀದಿಲೇ ಸಾಕಷ್ಟು ಜನ ಇರ್ತಾರೆ, ಅವ್ರ ಹತ್ರನೇ ಮಾತಾಡ್ಕೊಂಡು ಕೂತಿರ್ತೀಯ. ನಮ್ಮ ಬೀದಿ ಕಡೆಗೆ ಇನ್ನೆಲ್ಲಿ ನೋಡ್ತೀಯ ನೀನು? ಏನು ವಿಷಯ ಗೊರಕ್ಕ? ಏನಾಗಬೇಕಿತ್ತು? ಸೊ ಹಂಗೇನಿಲ್ಲ ಕಣ್ ಪಾರ್ವತಿ, ನಾನೇನು ಯಾವಾಗಲೂ ಹೇಗೆ ಮಾಡ್ತೀನಾ? ನಿಮ್ಮ ಮನೆ ತಗೋ ಬರೋದಿಲ್ವಾ ಮಾತಾಡೋಕ್ಕೆ ಅಂತವ ನಾನು? ಈಗೇನವ ಅಲ್ಲೇ ಅಕ್ಕಪಕ್ಕದಲ್ಲಿ ಜಾಸ್ತಿ ಜನ ಅವರೇ ಅಂತ ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೋತೀನವ. ನನ್ನ ವಯಸ್ಸಿನವ್ರು ಸಿಕ್ಕಿದಾಗ ಮಾತಾಡ್ಕೊಂಡು ಕೂತ್ಕೋತೀನಿ. ಏನು ಮಾಡೋಣ ಹೇಳು? ನಿಮ್ಮಂಥವ್ರು ಚಿಕ್ಕವ್ರ ಕಡೆಗೆ ಬರಬೇಕಾ ಹೇಳು? ಹಂಗಲ್ಲ ಕಣಕ್ಕ, ನೀನು ಸಾಮಾನ್ಯವಾಗಿ ಈ ಕಡೆಗೆ ಬರೋಕ್ಕಿಲ್ವಲ್ಲ ಅದಕ್ಕೆ ಹಂಗಂದೆ. ಏನು ಸಮಾಚಾರ ಅಕ್ಕ? ಏನಿಲ್ಲ ಕಣೆ ಪಾರ್ವತಿ, ಇವತ್ತು ಬೆಳಿಗ್ಗೆನೆಯ ನಮ್ಮ ಮನಿತವ ಅದು ಏನವ ಅನ್ಸ್ಬಿಟ್ಟು ಹೋಗ್ಬಿಟ್ಟವ್ರೆ ಬಾಗಿಲ್ತವ. ಅದು ಯಾರು ಅನ್ಸಿದ್ರು ಏನು ಅನ್ಸಿದ್ರು ಒಂದು ಗೊತ್ತಾಗಕ್ಕಿಲ್ಲ ನನಗಂತೂ. ತಲೆ ಕೆಟ್ಟೋಗೈತೆ ಬೆಳಗಿಂದವ. ಅದು ಅಲ್ದನೆಯ ನನ್ನ ಸೊಸೆ ಬೇರೆ ಆಚೆಗೆ ಬರೋದಿಲ್ವಾ? ಮನೇಲೇ ಒಳಗೆ ಅದು ಇದು ಕೆಲಸ ಮಾಡ್ತಿರ್ತಾಳೆ, ಅಡುಗೆ ಮಾಡ್ಕೊಳ್ಳೋದು ಅದು ಇದು ಒರೆಸ್ಕೊಳ್ಳೋದು ಗುಡಿಸ್ಕೊಳ್ಳೋದು ಅದೇ ಆಯ್ತದ ಅವಳಿಗೆ. ಅವಳು ಆಚೆಗೆ ಬಂದು ನೋಡಿಲ್ಲ. ನಾನೂ ಕೆರೆತ ಹೋಗಿದ್ದೆ, ಬಂದೆ. ಬಂದು ನೋಡಿದ್ರೆ ಏನೋ ಅನ್ಸ್ಬಿಟ್ಟು ಹೋಗೋರಪ್ಪ. ಅದು ಏನು ಅಂತಲೂ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ನಿನಗೇನಾದ್ರು ಗೊತ್ತೇ, ನಿಮ್ಮ ಮನೆ ಹತ್ರ ಏನಾದ್ರು ಅನ್ಸೋಗೋರ ಏನು ಅಂತ ಕೇಳೋಣ ಅಂತ ಬಂದೆ. ಓ ಅದೇನಕ್ಕ, ಅದೇ ಚಿಕ್ಕ ಚೀಟಿ ಹಂಗೆ ಅನ್ಸೋರಲ್ಲ ಅದನ್ನೇ ಹೇಳ್ತಾ ಇದ್ದೀರಾ? ಏನೇನೋ ಬರ್ದವ್ರೆ ಅದ್ರ ಮೇಲೆ, ಚಿಕ್ಕ ಚೀಟಿ ಅನ್ಸೋಗೋರಲ್ಲ ಅದನ್ನೇ? ಹ್ಞೂ ಕಣ್ಲೆ ಪಾರ್ವತಿ, ಏನದು ಏನು ಅನ್ಸೋಗೋರೆ ಹಿಂಗೆ?
ಏ ಅಕ್ಕ, ಅದೇನವ ಈ ಸಮೀಕ್ಷೆ, ಇದೇನೋ ಸೆನ್ಸಸ್ ಮಾಡ್ತಾರಲ್ಲಕ್ಕ, ಜನಗಳ ಸಂಖ್ಯೆ ಎಷ್ಟವ್ರೆ, ಹೆಂಗವ್ರೆ, ಏನು ಅಂತವ ಎಲ್ಲವ ನೋಡ್ತಾರಲ್ಲಕ್ಕ, ಅದೇನವ ನಡೀತೈತೆ ಅಂತ ಹೇಳ್ತಾ ಇದ್ರು. ನಮ್ಮ ಸ್ಕೂಲ್ ಮಾಸ್ಟ್ರುನುವೆ ಮೇಡಮನುವೆ ಹೇಳ್ತಾ ಇದ್ರು ಅವತ್ತು. ಅದು ಯಾವುದೋ ಇನ್ನೊಂದು ಊರ್ದು ಮೇಡಮ ಬಂದು ಅನ್ಸೋಯ್ತು ಇವತ್ತು, ಅದುವೇ ಏನೋ ಸ್ಕೂಲ್ ಮೇಡಮನೇ ಅಂತೆ. ನಾನು ಬೆಳಿಗ್ಗೆ ಎದ್ದಿದ್ನ, ಆವಾಗ ಕೇಳ್ತು ಬಂದು, ಎಷ್ಟು ಜನ ಇದ್ದೀರಾ ಮನೇಲಿ, ಏನೇನೋ ಕೇಳ್ತು ಕಣಕ್ಕ. ಒಂದು 60 ಪ್ರಶ್ನೆ ಕೇಳ್ತು, ಒಂದು ಸುಮಾರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನೇ ಆಗೋಯ್ತು. ಎಷ್ಟು ಜನ ಇದ್ದೀರಿ ಮನೇಲಿ, ಆಮೇಲೆ ಆ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಆಮೇಲೆ ವೋಟ್ರ್ ಕಾರ್ಡು ಎಲ್ಲದನ್ನೂ ಇಸ್ಕತು, ಆಮೇಲೆ ರೇಷನ್ ಕಾರ್ಡಲ್ಲೇ ಎಲ್ಲಾರ್ದು ಬಂತು ಅಂತ ಅಂದ್ಬಿಟ್ಟು, ಇನ್ನೇನು ನಾನು ನಮ್ಮ ಮನೆದು, ನನ್ನ ದೊಡ್ಡ ಮಗ, ಸೊಸೆ, ಆಮೇಲೆ ಅವಳ ಮಗಳು, ಅಷ್ಟೇ ಜನ ಹಾಕ್ಸಿರೋದು ನಮ್ಮ ರೇಷನ್ ಕಾರ್ಡಲ್ಲಿ. ಆ ರೇಷನ್ ಕಾರ್ಡ್ದು ಎಲ್ಲಾರ್ದನ್ನೂ ಹೆಸ್ರೆಲ್ಲವ ಬರ್ಸ್ಕತು. ಆಮೇಲೆ ಏನೇನೋ ಕೇಳ್ತು, ನಿಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಐತಾ, ಫ್ರಿಜ್ ಐತಾ, ಆಮೇಲೆ ಎಷ್ಟು ಹಸ ಎಷ್ಟವೆ, ಕರ ಎಷ್ಟವೆ, ಆಮೇಲೆ ಕುರಿಗಳೆಷ್ಟವೆ, ಅವೆಲ್ಲ ಏನೇನೋ ಕೇಳ್ತು ಕಣಕ್ಕ. ಬಂದಿತ್ತು ಬೆಳಗ್ಗೆನೆಯ, 7:30 8 ಗಂಟೆ ಹಂಗೆ ಬಂದಿತ್ತು ಅಂತೀನಿ. ಅಯ್ಯೋ, ಅದೇನು ಕಡಿಮೆ ಪ್ರಶ್ನೆಗಳು ಕೇಳಿಲ್ಲ ಅವಮ್ಮ. ನನಗೆ ಹೇಳಿ ಹೇಳಿ ಸಾಕಾಯ್ತು. ಇನ್ನು ಅವಮ್ಮಂಗೆ ಎಲ್ಲರ ಮನೇಲೂ ಕೇಳಿ ಕೇಳೋದೇನು ಬಾಯಿ ಬಿದ್ದೋಗಿದ್ದದು ಏನೋ ಕಣವ, ನನಗಂತೂ ಕೇಳೋಕ್ಕಾಯ್ತಿರ್ಲಿಲ್ಲ. ಆ ಸೋನ್ ಕೇಳ್ತಿತ್ತು ಅವಮ್ಮ ಪಾಪ. ಆಮೇಲೆ ಇನ್ನು ಏನೇನೋ ಕೇಳ್ತು ಕಣಕ್ಕ. ನಿಮ್ಮದು ಆದಾಯ ಎಷ್ಟು, ಆಮೇಲೆ ನೀವು ಯಾವ ಊರಿಂದ ಬಂದಿರೋದು, ವಲಸೆ ಬಂದಿರೋದಾ, ಇಲ್ಲೇ ಇರೋದಾ, ಏಟು ವರ್ಷದಿಂದ ಇದ್ದೀರಾ, ಆಮೇಲೆ ಏನಾದ್ರು ಜಮೀನು ಇದ್ದದ, ಅಯ್ಯೋ ಕಾರ್ ಇದ್ದದ, ಬೈಕ್ ಇದ್ದದ, ಏನೇನೋ ಕೇಳ್ತು ಕಣಕ್ಕ. ನಂಗಂತೂ ಸಾಕು ಸಾಕಾಗೋಯ್ತು ಏಳು ಏಳು ಅತ್ತಾಗಿ. ಅದು ಏನು ಸಮೀಕ್ಷೆ ಅಂತ ಮಾಡ್ತಾವ್ರೋ ಏನೋ ಕಣಕ್ಕ. ಈಟೊಂದು ಪ್ರಶ್ನೆ ಕೇಳ್ಕೊಂಡು ಏನು ಮಾಡೋರು ಏನೋ. ನಾನು ಕೇಳಿದೆ, ಯಾಕೆ ಮೇಡಮರೇ ಇಷ್ಟೊಂದು ಪ್ರಶ್ನೆ ಎಲ್ಲ ಕೇಳ್ತಾ ಇದ್ದೀರಲ್ಲ, ಏನು ಮಾಡೋಕ್ಕೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಈ ಹಿಂದುಳಿದವರು, ಹಿಂದುಳಿದ ವರ್ಗದವ್ರದ್ದು ಏನೇನು ಅವ್ರಿಗೆ ಸವಲತ್ತುಗಳವೆ, ಏನೇನಿಲ್ಲ, ಅದೆಲ್ಲದನ್ನೂ ನೋಡಿ ಈಗ ಮುಖ್ಯಮಂತ್ರಿಗಳವರಲ್ಲ ಅವರು, ಸಿದ್ದರಾಮಯ್ಯವರು, ಅವರು ಎಲ್ಲದನ್ನೂ ನೋಡಿ, ಸಮೀಕ್ಷೆದೆಲ್ಲವ ನೋಡ್ಕೊಂಡು ಆಮೇಲೆ ಏನೇನು ಸವಲತ್ತು ಕೊಡಬೇಕು, ಯಾವ್ಯಾವ ಊರಲ್ಲಿ ಏನೇನಿಲ್ಲ ಅದನ್ನೆಲ್ಲವ ಪಟ್ಟಿ ಮಾಡಿ ಕೊಡ್ತಾರಂತೆ ಎಲ್ಲ ಸವಲತ್ತನ್ನ. ಅದಕ್ಕೆ ಹಿಂಗೆ ಮಾಡಿಸ್ತವ್ರೆ. ಆಮೇಲೆ ನಮ್ಮೂರಲ್ಲಿ ರಸ್ತೆ ಇದ್ದದ, ಏನೇನೋ ಇದ್ದದ ಎಲ್ಲ ಕೇಳಿದ್ರು ಕಣಕ್ಕ. ಅದೆಲ್ಲವ ಅವ್ರಿಗೆ ಗೊತ್ತಲ್ಲ ಮೇಡಮರ್ಗೆ, ಒಂದು ಮನೇಲಿ ನೋಡ್ಕೊಂಡ್ರೆ ಗೊತ್ತಾಯ್ತದಲ್ಲಕ್ಕ ಅವೆಲ್ಲವ. ಆ ಮೇಡಮರೇ ಎಲ್ಲ ಬರ್ಕೊಂಡು ಹೋದ್ರು ಅತ್ತಾಗಿ. ಆಮೇಲೆ ಅದೇನೋ ಪಟನೂ ತಕೊಂಡು ಹೋದ್ರು ಕಣಕ್ಕ. ಅದು ಯಾರು ಯಾರ್ದು ಇದು ಮಾಡಿದೀವಿ ಅಂತವ ಪಟ ಬೇಕು ಅಂತ ಪಟ ತಕೊಂಡು ಆಮೇಲೆ ಸೈನ್ ಹಾಕಿ ಅಂತಂದರು. ನನಗೆ ಸರಿಯಾಗಿ ಹಾಕಕ್ಕೆ ಬರೋಕ್ಕಿಲ್ವಲ್ಲ, ಹೆಬ್ಬೆಟ್ಟು ಹಾಕ್ತೀನಿ ಮೇಡಮರೇ ಅಂತಂದೆ. ಅದಕ್ಕೆ ಹೆಬ್ಬೆಟ್ಟನೆ ಹಾಕಿ ಅತ್ತಾಗಿ ಅಂತ ಅಂದ್ಬಿಟ್ಟು ಹೆಬ್ಬೆಟ್ಟು ಒತ್ತಿಸ್ಕೊಂಡು ಹೋದ್ರು ಕಣಕ್ಕ. ನಿಮ್ಮನೆಗೂ ಮಾಡಿರ್ಬೇಕು ಕಣಕ್ಕ. ಮಾಡಿದ್ಮೇಲೆ ಅವರು ಚೀಟಿ ಅಂಟಿಸ್ಬಿಟ್ಟು ಹೋಗೋದು ಕಣಕ್ಕ, ಇಲ್ಲಾಂದ್ರೆ ಅನ್ಸಕ್ಕಿಲ್ಲ. ಅಂಟಿಸಿ ಅದ್ರ ಮೇಲೇನೋ ನಂಬರ್ ಎಲ್ಲವ ಬರೆದ್ಬಿಟ್ಟು ಹೋದ್ರು. ಹೌದೇನ್ಲೇ ಪಾರ್ವತಿ, ಈಟೊಂಡಾಯ್ತಾ? ಅಯ್ಯೋ ಅಯ್ಯೋ ರಾಮ್ವೆ, ನನಗಂತೂ ಗೊತ್ತೇ ಇಲ್ಲ ಕಣವ ಇದೆಲ್ಲನೂ. ಅದು ಯಾವಾಗ ಅದು ಏನಾಯಿತು? ಆಮೇಲೆ ನಮ್ಮನೆ ಸೊಸೆ ಏನು ಹೇಳ್ಲಿಲ್ವಲ್ಲ? ನಮ್ಮ ಜಯಮ್ಮಂಗೆ ಕೇಳಿದ್ರು ಏನೋ ಇದೆಲ್ಲ ಪ್ರಶ್ನೆಗಳು. ನಾನು ಏನೂ ಕೇಳಲಿಲ್ಲ ಅವಳನ್ನ. ಅವಳು ಹೆಂಗಿದ್ರು ಒಳಗಿರ್ತಾಳಲ್ಲ, ಆಚೆಗೆ ಬಂದಿರೋದಿಲ್ವಲ್ಲ, ಅದಕ್ಕೆ ನಾನೇನು ಅಂದ್ಕೊಂಡೆ, ಯಾರು ಏನೋ ಅನ್ಸ್ಬಿಟ್ಟು ಹೋಗ್ಬಿಟ್ಟವ್ರೆ ಅಂತವ ಗಾಬರಿ ಆಗ್ಬಿಟ್ಟು, ನೋಡುಮ ನಿನ್ನಾದ್ರೂ ಕೇಳುಮ ಅಂತ ಅಂದ್ಬಿಟ್ಟು ಬಂದೆ. ಆಮೇಲೆ ನಮ್ಮ ಬೀದಿಲೇ ಕೇಳುಮ ಅಂತ ಅಂದ್ಕೊಂಡೆ. ನಮ್ಮ ಬೀದಿಲಿ ನಮ್ಮದೇ ಮೊದಲನೇ ಮನೆ ಅಲ್ವೇ, ಅದಕ್ಕೆ ನಮ್ಮ ಬೀದಿಲಿ ಯಾರ್ದು ಅನ್ಸೇ ಇರಲಿಲ್ಲ, ನಮ್ದು ಮಾತ್ರ ಅನ್ಸಿತ್ತು. ನನಗೆ ಇದೇನಪ್ಪ ಹಿಂಗಾಗೋಯ್ತು, ಏನು ಅನ್ಸ್ಬಿಟ್ಟು ಹೋಗೋರು ಏನು ಒಂದೊಂದು ಕಿತ್ತವ ಏನೇನೋ ಅಂಟ್ಸ್ಬಿಟ್ಟು ಹೋಯ್ತಾರಲ್ಲ, ಈ ಪೋಸ್ಟ್ಮನ್ ಬಂದಾಗ್ಲೂ ಹಂಗೆ ಅಲ್ವೇ, ಏನೇನೋ ಬಿಸಾಕ್ಬಿಟ್ಟು ಹೋಗಿರ್ತಾನೆ, ಹಂಗೇನಾದ್ರು ಅಂಟ್ಸ್ಕಿನ್ಸ್ ಹೋಗ್ಬಿಟ್ಟವ್ರ ಏನು ಕತೆ ಅಂತವ ನಂಗೆ ಭಯ ಆಗೋಗಿತ್ತು ಕಣವ. ಆಮೇಲೆ ನಂಗೆ ಏನು ಭಯ ಆಯಿತು ಅಂತಂದರೆ, ನಮ್ಮ ಮನೆ ಮೇಲೆ ಸಾಲ ಎಲ್ಲ ತಗೊಂಡಿದ್ವಲ್ಲ ಗ್ರ್ಯಾಂಟ್ ತಗೊಂಡಾಗ, ಅವಾಗೆಲ್ಲವ ಸಾಲ ಆಯ್ತಲ್ಲ, ಸಾಲ ಗಿಲ ಏನೋ ಕಟ್ಟಿಲ್ವೋ ಏನೋ ನನ್ನ ಮಗ, ಅದೇ ಸಾಲದ ಗಿಲದ್ದೇನೋ ಬಂದಿರಬೇಕೇನೋ ಅಂತ ಅಂದ್ಕೊಂಡು ಭಯ ಆಗೋಗಿತ್ತು ನನಗೆ. ಬೆಳಿಗ್ಗೆನೆಯ ನೋಡ್ತೀನಿ ಕರೆತ ಹೋಗ್ಬಿಟ್ಟು ಬಂದು ಏನೋ ಚೀಟಿ ಅನ್ಸೋರಲ್ಲಪ್ಪ ಇವರು, ಏನಾಯ್ತಪ್ಪ ಅಂತ ಅಂದ್ಕೊಂಡು ಭಯ ಪಟ್ಕೊಂಡು ಓಡ್ ಬಂದೆ ಅತ್ತಗಿ. ನಮ್ಮ ಜಯಮ್ಮನ್ ಕೇಳಿದರೆ ಒಳಗೆ ಹೋಗಿ ಗೊತ್ತಾಗಿರೋದು ನನಗೂ, ಏನೋ ಪ್ರಶ್ನೆ ಗಿಶ್ನೆ ಕೇಳಿದ್ರು ಏನು ಅಂತ ಹೇಳಿರೋಳು ಅವಳುವೆ. ಅವಳಿಗೆಲ್ಲ ಗೊತ್ತಲ್ಲ, ಹೇಳಿರ್ತಾಳೆ ಪಾಪ ಹುಡುಗಿ. ನಾನೇ ಏನು ಕೇಳಲಿಲ್ಲ ಏನೂ ಇಲ್ಲ, ಗಾಬರಿಯಾಗಿ ಸುಮ್ಕಿ ಕಡೆಗೆ ಬಂದೆ. ಹ್ಞೂ ಕಣಕ್ಕ, ಕೇಳಿರ್ತಾರೆ, ಕೇಳ್ದನೇ ಅದೆಲ್ಲವ ನಂಬರೆಲ್ಲವ ಬರ್ದ್ಬಿಟ್ಟು ಹೋಗೋಕ್ಕಿಲ್ಲ ಕಣಕ್ಕ ಅವರು. ಆಮೇಲೆ ಎಲ್ಲಾರ್ದು ಆಧಾರ್ ಕಾರ್ಡು ಅದು ಇದು ಎಲ್ಲನೂ ಇಸ್ಕೊಂಡು ಮಾಡಿದ್ರು, ಏನಾರ್ದು ಬರೆದ್ರು, ಆಧಾರ್ ಕಾರ್ಡು ವೋಟರ್ ಐಡಿ ಅದೆಲ್ಲವ ಇಸ್ಕೊಂಡು ಇಸ್ಕೊಂಡು ಬರೆದ್ರು ಕಣಕ್ಕ. ನಿಮ್ಮ ಮನೇಲೂ ಎಲ್ಲ ಇಸ್ಕೊಂಡಿರ್ತಾರೆ ಕಣ ತಗೊಳ್ಳಿ. ಓ ಹೌದೇನ್ಲೇ, ಒಳ್ಳೇದಾಯ್ತು ಬಿಡು ತೆಗಿ. ಹೆಂಗವ ಮಾಡ್ಕೊಂಡು ಹೋಗೋರೆ ಅನ್ಸ್ತದೆ. ನಮ್ಮನೆ ಮೊದಲನೇ ಮನೆ ಅಲ್ವಾ, ಅದಕ್ಕೆ ಮಾಡಿಬಿಟ್ಟು ಎಲ್ಲರೂ ಹೋಗಿರೋರೇನೋ ನಾಷ್ಟ ಗಿಷ್ಟ ಮಾಡ್ಕೊಬರುಮ ಅಂತ ಅದಕ್ಕೆ ನಮ್ಮ ಮನೆಗೆ ಮಾತವ ಅನ್ಸೋರೆ, ಇಲ್ಲ ಅಂದಿದ್ರೆ ಎಲ್ಲರ ಮನೇಲೂ ಅನ್ಸಿರೋರು. ಆಗೇನು ಭಯ ಆಯ್ತಿರ್ಲಿಲ್ಲ ನನಗೆ, ನಮ್ಮ ಮನೆಗೆ ಮಾತ್ರ ಅನ್ಸಿದ್ರಲ್ಲ ಅಂತವ ಭಯ ಆಗೋಯ್ತು. ಅದಕ್ಕೆ ಬಂದೆ ತಗ ನಿನ್ನ ಹತ್ರ ಕೇಳುಮ ಅಂತ. ನನ್ನ ಸೊಸೆಗೂ ಎಲ್ಲ ಗೊತ್ತಿರ್ತದೆ, ಅಲ್ಲೇ ಎಲ್ಲ ಇಟ್ಟಿವ್ನಲ್ಲ ನಾನೇನೇನು ಬೀರಿ ಗಿರಿಲಿ ಇಟ್ಟಿಲ್ಲ ಕಣವ, ಅಲ್ಲೇ ಕನ್ನಡಿ ಮುಂದೆನೇ ಎಲ್ಲಾರ್ದು ಆಧಾರ್ ಕಾರ್ಡು ಅದು ಇದು ಆ ರೇಷನ್ ಕಾರ್ಡು ಎಲ್ಲನೂ ಅಲ್ಲೇ ಇಟ್ಟಿವ್ನಿ. ಅಕ್ಕಿ ತಕ್ಲಕ್ಕೆಲ್ಲ ಹೋದಾಗೆಲ್ಲ ಬೇಕಾಯ್ತದಲ್ಲ, ನಾನೇ ಇರ್ತೀನಿ ಯಾವಾಗಲೂ ಅಂತ ಅಂದ್ಬಿಟ್ಟು ಅಲ್ಲೇ ಅವಳಿಗೂ ಎಲ್ಲ ತೋರಿಸಿ ಇಟ್ಟಿವ್ನಿ. ಎಲ್ಲನೂ ನೋಡವ ಇಲ್ಲೇ ಐತೆ, ನಿಂಗೆ ಯಾವಾಗಾದ್ರೂ ಬೇಕಾದರೆ ನೋಡ್ಕೊ ಅಂತ ಇಟ್ಟಿದ್ದೆ. ಅಂದಾಜು ಎಲ್ಲನೂ ತೋರ್ಸೋಳೆ ಅನಿಸ್ತದೆ, ಎಲ್ಲ ಗೊತ್ತಾಗೈತಲ್ಲ, ಮಾಡ್ಕೊಂಡು ಹೋಗವ್ರೆ ಅನ್ಸ್ತದ ಮೇಡಮ್ ಅರುವೆ. ಹ್ಞೂ ಕಣಕ್ಕ, ಅದೇ ಇರಬೇಕು.
ಅಕ್ಕ, ಗೌರಕ್ಕ, ಪಾರ್ವತಕ್ಕ, ಏನ್ ಮಾಡ್ತಿದ್ದೀರಿ ಇಬ್ರು ಇಲ್ಲಿ ನಿಂತ್ಕೊಂಡು?
ಏ ಅಣ್ಣ, ಏನಿಲ್ಲ ಕಣ, ಅದೇ ಆ ಮೇಡಮ್ ಅವ್ರು ಬಂದಿದ್ರಲ್ಲ ಸಮೀಕ್ಷೆ ಮಾಡೋಕ್ಕೆ ಅಂತವ, ಅದಕ್ಕೆ ಏನೇನು ಕೇಳಿದ್ರು ಏನೇನು ಹೇಳಿದ್ರು ಅಂತವೆಲ್ಲವ ಹೇಳ್ತಾ ಇದ್ದೆ. ಆಮೇಲೆ ಗೌರಕ್ಕನ ಮನೆ ಹತ್ರನೂ ಹೋಗಿದ್ರಂತೆ ಅವರು, ಅಂದಾಜು ಅವ್ರ ಸೊಸೆ ಹತ್ರ ಎಲ್ಲ ಕೇಳ್ಕೊಂಡು ಚೀಟಿ ಎಲ್ಲ ಅಂಟಿಸ್ಬಿಟ್ಟು ಹೋಗೋರೆ, ಅದಕ್ಕೆ ಏನೋ ಚೀಟಿ ಅಂಟ್ಸೋರೆ ಅಂತ ಗಾಬರಿಯಾಗಿ ಬಂದಿತ್ತು ಗೌರಕ್ಕ, ಅದಕ್ಕೆ ಹೇಳ್ತಾ ಇದ್ದೆ ಕಣಣ್ಣ.
ಅಯ್ಯೋ ಪಾರ್ವತಕ್ಕ, ಅದನ್ನೆಲ್ಲವ ಕೊಟ್ಬಿಟ್ಟ ನೀನು? ಇವತ್ತನೇ ಆ ನ್ಯೂಸಲ್ಲಿ ಹೇಳ್ತಾ ಇದ್ರು, ರೇಷನ್ಗೆ ಕತ್ರಿ, ರೇಷನ್ ಕಾರ್ಡ್ ನಂಬರ್ ಎಲ್ಲ ಸಮೀಕ್ಷೆಯಲ್ಲಿ ಇಸ್ಕೊಂಡು ಎಲ್ಲರಿಗೂ ಕತ್ರಿ ಹಾಕ್ತಿದ್ದಾರೆ, ಎಷ್ಟೆಷ್ಟು ಜನ ಇದ್ದಾರೆ ಏನೇನು ಅಂತ ನೋಡಿ ಅಕ್ಕಿನ ನಿಲ್ಲಿಸ್ತಾರೆ ಅಂತ ಏನೇನು ಹೇಳ್ತಿದ್ರು ಕಣಕ್ಕ. ಅಕ್ಕಿಗೆ ಬಿತ್ತ ಕತ್ರಿ ಅಂತ ಏನು ಕೇಳ್ತಾ ಇದ್ರು ಕಣಕ್ಕ. ನಾನು ಏನಪ್ಪ ಇದು, ಏನು ಮಾಡೋದು ಏನು ಅಂತವಾ. ಆ ಮೇಡಮವ್ರು ಬಂದಿದ್ರು ನಮ್ಮ ಮನೆ ಹತ್ರವ. ನಾನು ನೋಡೋಣ ಮೇಡಮವ್ರೆ ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟೆ. ನನಗೆ ಗೊತ್ತಿರ್ಲಿಲ್ವಲ್ಲ ಸರಿಯಾಗಿ ಏನು ಕತೆ ಅಂತವ. ಅದಕ್ಕೆ ಯಾಕೆ ಬೇಕಪ್ಪ ಯಾರನ್ನಾರು ಕೇಳ್ಬಿಟ್ಟು ಮಾಡುವ ಅಂತ ಅಂದ್ಕೊಂಡು ಸುಮ್ಮನೆ ಕಳಿಸ್ಬಿಟ್ಟೆ ಕಣಕ್ಕ.
ಅಯ್ಯಯ್ಯೋ ಹೌದೇನಣ್ಣ, ಮತ್ತು ಹೇಳೋದಿಲ್ವೇನಣ್ಣ? ಅಯ್ಯೋ ನಾವು ನನ್ನ ಸೊಸೆ ಬೇರೆ ಎಲ್ಲಾರ್ದು ಕೊಟ್ಬಿಟ್ಟವಳೆ ಏನೋ. ಈಗ ರೇಷನ್ ಕೊಟ್ಟರು ಏನು ಕತೆನೋ ಗೊತ್ತಾಗ್ತಿಲ್ವಲ್ಲ. ಅಕ್ಕಿ ಕೊಟ್ಟರು ಏನು, ಹೆಂಗೋ ಚಂದವಾಗಿ ಒಂದೊಂದು 10-10 ಕೆಜಿ ಅಕ್ಕಿ ಕೊಡೋರು, ಆಗೋಯ್ತಿತ್ತು ಹೆಂಗೋ ತಿಂಗಳ ಇಲ್ಲವ. ಈಗ ಏನು ಮಾಡೋದಪ್ಪ, ಹಿಂಗಾಗೋಯ್ತಲ್ಲ. ಥೋ, ಎಲ್ಲಿಂದ ತಗೊಬರೋದು ಇವಾಗ ಅಕ್ಕಿನೆಲ್ಲವ? ನಮ್ಮ ಮನೆದು ಗೊತ್ತಾದ್ರೆ ಏನು ಬಿಟ್ಟಾರ? ನನ್ನ ಸೊಸೆನೂ ಏನಿಲ್ಲ, ಆಮೇಲೆ ರುಬ್ಬಾಕ್ಬಿಡ್ತದೆ.
ಥೂ, ಅವಳಿಗೂ ಗೊತ್ತಾಯ್ತೋ ಇಲ್ವೋ, ಅವಳು ಕೊಟ್ಬಿಟ್ಟವಳೇನೋ, ಅದಕ್ಕೆ ಚೀಟಿ ಅಂಟಿಸ್ಬಿಟ್ಟು ಹೋಗೋರವರು. ನನಗೆ ಗೊತ್ತಿತ್ತು ಏನೋ ಒಂದು ಆಯ್ತದ ಹಿಂಗೆ ಅಂತವ. ಹಿಂಗೆ ಮಾಡ್ಬಿಟ್ಟವ್ರಲ್ಲ, ಏನು ಮಾಡೋದು ಹೇಳಿ. ಏ, ಹಂಗೇನಿಲ್ಲ ಅನ್ಸ್ತದೆ ಕಣಣ್ಣ. ಹಂಗಿದ್ದಿದ್ರೆ ಯಾಕೆ ಗೌರ್ಮೆಂಟವರು ಈ ಮೇಷ್ಟ್ರು ಮೇಡಮ್ ಅವ್ರನ್ನೆಲ್ಲವ ಕಳ್ಸೋರು? ಏ, ಇಲ್ಲ ಕಣಣ್ಣ, ರೇಷನ್ ಕಾರ್ಡು ಅದೆಲ್ಲವ ನಂಬರ್ ಇಸ್ಕೊಂಡೋದ್ರು ಅಷ್ಟೇ, ಅಕ್ಕಿ ಏನು ಕೊಡೋಕ್ಕಿಲ್ಲ ಹಂಗೆ ಹಿಂಗೆ ಅಂತ ಏನು ಹೇಳಿನ ಕಣಣ್ಣ. ಯಾರೋ ಸುಳ್ಳು ಸುದ್ದಿ ಹಬ್ಬಿಸ್ತಿರ್ಬೇಕೇನೋ.
ಏ, ಏನೋ ಕಣ್ ಪಾರ್ವತಕ್ಕ, ನನಗೂ ಸರಿಯಾಗಿ ಗೊತ್ತಾಯ್ತಾ ಇಲ್ಲ. ಒಟ್ನಲ್ಲಿ ಹೇಳ್ತಾ ಇದ್ರು ಕಣ್ ಪಾರ್ವತಕ್ಕ, ಅಕ್ಕಿಗೆ ಬಿತ್ತ ಕತ್ರಿ, ರೇಷನ್ ಕಾರ್ಡ್ ನಂಬರ್ ಇಸ್ಕೊಂಡು ಹೋಗಿ ಎಲ್ಲಾರ್ದು ಡಿಲೀಟ್ ಮಾಡ್ತವ್ರೆ, ಏನೇನು ಹೇಳ್ತಾ ಇದ್ರು ಕಣಕ್ಕ. ರೇಷನ್ ಕೊಟ್ಟರು ಏನೋ ಗೊತ್ತಿಲ್ಲ.
ಓ, ಆಗೋ ಅಲ್ಲಿ ನೋಡಲ್ಲ ಅಲ್ಲಿ ನಮ್ಮ ಕುಡ್ಕ ರಾಮಪ್ಪ ಬರ್ತಾವ್ ನೋಡಲಿ. ಅವನಿಗೆ ಎಲ್ಲದೂ ಗೊತ್ತಿರ್ತದೆ ಇಂಥವೆಲ್ಲವ. ಅವ್ನು ಬೋ ರಾಜಕೀಯ ಅಲ್ವಾ, ಕುಡ್ಕೊಂಡು ಕುಡ್ಕೊಂಡು ಬುದ್ಧಿದ್ರು ಎಲ್ಲ ಗೊತ್ತಿರ್ತದೆ ಅವನಿಗೆ. ಕೇಳು ಮೈರಿ ಅವನೊಂದು ಕಿತವ, ಅವ್ನು ಹೇಳ್ತಾನೆ ಸರಿಯಾಗಿ ಏನಂತ. ಏನೇನು ಮಾಡ್ತಾವ್ರೆ, ಏನು ಸರಿಯಾಗಿ ಮಾಡಿದೀವು ಏನು ಅಂತ ಗೊತ್ತಾಯ್ತದೆ. ಇರಿ ಒಂದು ಕಿತ ಕೇಳಮ್ಮ ಅವನು.
ಹಲೋ my dear friends, ಏನಿವತ್ತು ಎಲ್ಲರೂ ರೋಡಲ್ಲಿ ನಿಂತ್ಕೊಂಡು ಏನೋ ಮೀಟಿಂಗ್ ಮಾಡ್ತಾ ಇದ್ದೀರಲ್ಲ? What happen friends, ಏನಾಯ್ತು?
ರಾಮಪ್ಪ, ಹೆಂಗೋ ಸದ್ಯ ನೀನು ಬಂದಲ್ಲಪ್ಪ. ನಿನ್ನೆ ಕಾಯ್ತಾ ಇದ್ದು ನೋಡು ನಾವು. ಏನಿಲ್ಲ ಕಣಪ್ಪ, ಅದೇಯ ಏನೋ ಸಮೀಕ್ಷೆ ಅಂತ ಅಂದ್ಬಿಟ್ಟು ಅದೇನೋ ರೇಷನ್ ಕಾರ್ಡು, ಆಮೇಲೆ ಏನು ಆಧಾರ್ ಕಾರ್ಡು, ಆಮೇಲೆ ವೋಟ್ರ್ ಕಾರ್ಡು ಅದೆಲ್ಲನೂ ಬರ್ಸ್ಕೊಂಡು ಇಸ್ಕೊಂಡು ಹೋಗೋರಂತೆ. ನಿಮ್ಮ ಪಾರ್ವತಿನೂ ಎಲ್ಲ ಕೊಟ್ಬಿಟ್ಟವಳೆ ಎಲ್ಲವ, ಆ ನಂಬರು ಗಿಂಬರು ಎಲ್ಲನೂ ಕೊಟ್ಟವಳೆ, ನನ್ನ ಸೊಸೆನೂ ಎಲ್ಲ ಕೊಟ್ಬಿಟ್ಟವಳೆ. ಅದೇನೋ ಚೀಟಿ ಅನ್ಸಿ ಎಲ್ಲನೂ ಇಸ್ಕೊಂಡು ಹೋಗೋರಂತೆ ನಂಬರು. ಈಗ ನೋಡಿದ್ರೆ ಇವ್ರು ಬಂದು ಹೇಳ್ತವ್ರೆ, ನಮ್ಮ ಗೌಡ್ರು ಬಂದು ಹೇಳ್ತವ್ರೆ, ಅದೇನೋ ಅಕ್ಕಿ ಕೊಡಲ್ವಂತೆ, ಅಕ್ಕಿಗೆ ಕತ್ರಿ ಅಂತ ಏನೋ ಅಂತಿದ್ರಂತೆ, ರೇಷನ್ ಕಾರ್ಡಲ್ಲಿ ರೇಷನ್ ಕೊಡಲ್ವಂತೆ ಇನ್ಮೇಲಿಂದವ ಅಂತ ಏನೋ ಹೇಳ್ತಿದ್ರಂತೆ ಟಿವಿನಾಗೆ. ಅದಕ್ಕೆ ನಮಗೆ ಏನು ಮಾಡೋದಪ್ಪ, ಹಿಂಗಾಗೋಯ್ತಲ್ಲ ಅಂತ ಯೋಚನೆ ಹತ್ತಿತ್ತು. ಹೆಂಗೋ ನೀನು ಅದೇ ಸಮಯಕ್ಕೆ ಬಂದೆ ನೋಡು. ಏನಪ್ಪ ಅದು, ನಿನ್ಗಾದ್ರೂ ಗೊತ್ತಿರ್ತದೆ ರಾಜಕೀಯದ್ಗೆಲ್ಲವ, ಅದಕ್ಕೆ ಕೇಳೋಣ ಅಂತ ಅಂದ್ಬಿಟ್ಟು ನಿಲ್ಸ್ದು ಆತಾಗ ನಿನ್ನ.
ಓಹೋ ಗೌರಕ್ಕ, ಅದೆಲ್ಲ ನೀವು ತಲೆ ಕೆಡ್ಸ್ಕೋಬಾರ್ದು ಜಾಸ್ತಿ. ಅದು ಏನೂ ಇಲ್ಲ, ಈ ಗೌರ್ಮೆಂಟ್ ಅವರು ಸೆನ್ಸಸ್ ಮಾಡ್ತವ್ರೆ ಅಷ್ಟೇ.
ಏ ಅಲ್ಲ ಕಣ್ರಮಣ, ಅದೇನೋ ಸೆನ್ಸಸ್ಸು ಅಂತ ಇದೆಯಾ? ನಮ್ಗೇನು ಗೊತ್ತಾದದು ಅದು ಏನು ಸೆನ್ಸಸ್ಸು ಏನು ಅಂತವ?
You don't worry ಗೌರಕ್ಕ, I am there with you. ಏನೂ ಆಗಕ್ಕಿಲ್ಲ. ಈ ಸೆನ್ಸಸ್ಸು ಅಂತಂದರೆ ಈ ಗಣತಿ ಮಾಡ್ತಾಯಿದ್ರು ನೋಡು. ಆಗಿನ ಕಾಲದಾಗೆಲ್ಲವ ಬಂದು ಗಣತಿಗೆ ಎಲ್ಲವ ಏಟೇಟ್ ಜನ ಅವರೇ, ಏನೇನು ಮಾಡ್ತಾವ್ರೆ ಅಂತ ಎಲ್ಲವ ಬರ್ಕೊಂಡು ಹೋಗ್ತಿರ್ಲಿಲ್ವೇ? ಆವಾಗ್ಲೂ ಮಾಸ್ಟ್ರು ಮೇಡಮರೇ ಬರ್ತಾ ಇದ್ದಿದ್ದು ಬರ್ಕೊಂಡು ಹೋಗೋಕೆ. ಹಂಗೆ ಇವಾಗ್ಲೂ ಅಷ್ಟೇ, ಅದೇ ಸೆನ್ಸಸ್ಸು ಅಂದರೆ. ಇದನ್ನ ಏರ್ಪಡಿಸಿರೋದು ನಮ್ಮ ಸಿದ್ದರಾಮಯ್ಯರವರಲ್ಲ, ಗೊತ್ತಲ್ವಾ ನಿಮಗೆ ಸಿದ್ದರಾಮಯ್ಯವರು, ಅವರೇ ಏರ್ಪಡಿಸಿರೋದು. ಇದನ್ನ ಜಾತಿ ಸಮೀಕ್ಷೆ ಅಂತನೂ ಕರಿತವ್ರೆ. ಆಮೇಲೆ ಏನು ಹೇಳ್ತಾರೆ ನೋಡಪ್ಪ ಇದನ್ನ, ಏನದು?
ನೆನ್ಪಾಯ್ತು ನೆನ್ಪಾಯ್ತು. I remember. ಇದನ್ನ ಸಾಮಾಜಿಕ ಮತ್ತೆ ಶೈಕ್ಷಣಿಕ ಸಮೀಕ್ಷೆ ಅಂತನೂ ಕರೀತಾರೆ. ಇದು ಏನು ನೀವು ಹೆದರ್ಕೋಬೇಕಾಗಂಥದ್ದು ಏನಿಲ್ಲ. ಇದರಲ್ಲಿ ಯಾರ್ದುವೇ ರೇಷನ್ ಕಾರ್ಡ್ ತಗೊಂಡು ಹೋಗೋದಿರಲಿ, ಇಲ್ಲ ಅಕ್ಕಿ ತಗೊಂಡು ಹೋಗೋದು ಏನು ಮಾಡೋಕ್ಕಿಲ್ಲ. ಗೌರಕ್ಕ, you don't worry about this. ನನಗೆಲ್ಲ ಗೊತ್ತಿದೆ. ಸಿದ್ದರಾಮಣ್ಣವರು ಮಾತಾಡಿರೋದನ್ನ ನಾನು ಕೇಳಿಸ್ಕೊಂಡಿವ್ನಿ. ಇದನ್ನ ಗಣತಿ ಅಂತ ಮಾಡ್ತಾವ್ರೆ ಹೊರ್ತು ರೇಷನ್ ಕಾರ್ಡ್ ತೆಗ್ದಾಕಕ್ಕೆ ಮಾಡ್ತಾ ಇಲ್ಲ. ಯಾರೋ ಗೊತ್ತಿಲ್ಲದೆ ಇರೋರು ಆ ಪಿತೂರಿನೋ ಏನೋ ಮಾಡಿ, ವಿರೋಧ ಪಕ್ಷದವರು ಯಾರೋ ಗೊತ್ತಿಲ್ಲ, ಹಿಂಗೆ ಸುಳ್ಳು ಸುದ್ದಿನ ಹಬ್ಬಿಸ್ಬಿಟ್ಟವ್ರೆ. ಅದರಿಂದವ ಟಿವಿ ಅವರೆಲ್ಲವ ಕೇಳ್ತಾ ನಿಂತವ್ರೆ, ಏನು ಅಕ್ಕಿಗೆ ಬರುತ್ತಾ ಬ್ರೇಕು ಅಂತ ಕೇಳ್ತವ್ರೆ ಅಲ್ವೇ? You don't worry ಗೌರಕ್ಕ ಆ್ಯಂಡ್ ಪಾರ್ವತಕ್ಕ, ಇಬ್ರೂ ತಲೆ ಎಲ್ಲವ ಕೆಡ್ಸ್ಕೋಬಾರ್ದು. ನಾನು ಹೇಳ್ತಾವ್ನಿ, ಈ ರಾಮಪ್ಪ ಇರೋ ಗಂಟ ನಿಮ್ಗೆ ಯಾರಿಗೂ ಅಕ್ಕಿ ಬರೋಕಿಲ್ಲ ಅಂತ ಯಾರು ಹೇಳಂಗಿಲ್ಲ. ಗೊತ್ತಾಯ್ತೇನು? ನೀವು ವರಿನೇ ಮಾಡ್ಕೋಬಾರ್ದು.
ಥೋ ರಾಮಪ್ಪ, ಅದು ಏನು ಹೇಳ್ತೀಯಪ್ಪ ನೀನು ಒಳ್ಳೆ ಇಂಗ್ಲೀಷಲ್ಲಿ? ಕುಡಿದ್ಬಿಟ್ರಂತುವೆ ನಿಂದು ಇಂಗ್ಲೀಷು ಕೇಳೋಕ್ಕಾಗಕ್ಕಿಲ್ಲ ನನಗಂತುವೆ. ಅದೇನಂತೂ ಅರ್ಥನೂ ಆಗೋಕ್ಕಿಲ್ಲ, ಏನಿಲ್ಲ ನನಗೆ. ಈಗ ಒಂದು ಕೆಲಸ ಮಾಡು. ನನಗೆ ಇವೆಲ್ಲ ಏನೇನು ಹೇಳ್ಬೇಡ, ನನಗೆ ಅರ್ಥ ಆಗೋಕ್ಕಿಲ್ಲ ರಾಜಕೀಯದೆಲ್ಲವ. ಏನು ಆಗಕ್ಕಿಲ್ಲ ತಾನೆಯ? ತೊಂದರೆ ಗಿಂದ್ರೆ ಏನಿಲ್ಲ ತಾನೇ? ಅದನ್ನ ಹೇಳು ಮೊದಲು ಸಾಕು.
ಅಯ್ಯೋ ಗೌರಕ್ಕ, ಅದನ್ನೇ ಹೇಳ್ತಾ ಇರೋದು ರಾಮಪ್ಪ. Don't worry ಅಂದರೆ ಏನು ತೊಂದರೆ ಆಗಕ್ಕಿಲ್ಲ, ನೀವೇನು ಚಿಂತೆ ಮಾಡಬೇಡಿ. ರೇಷನ್ ಗೀಸನ್ ಏನು ತೊಂದರೆ ಆಗಕ್ಕಿಲ್ಲ, ಅಕ್ಕಿ ಗಿಕ್ಕಿ ಏನು ಹೋಗಕ್ಕಿಲ್ಲ, ಎಲ್ಲವ ಬರ್ತವೆ ಅಂತಾನೆ ಹೇಳ್ತಾ ಇರೋದವರು.
ಹಾಂ, ಹೌದೇನು ರಾಮಪ್ಪ? ಸರಿ ಸರಿ ಕಣಪ್ಪ. ಇವ ಏನೆಯ ನನ್ನ ತಲೆ ಕೆಡ್ಸಿದ್ದು ಬಿಡು. ಆಗ್ಲಿಂದವ ಬಂದು ಅಕ್ಕಿ ಹೊಂಟೋಯ್ತದಂತೆ, ನ್ಯೂಸಲ್ಲಿ ತೋರಿಸ್ತವ್ರಂತೆ ಅಂತ ಹೇಳ್ತವನೆ. ನನಗೆ ಎಷ್ಟು ಟೆನ್ಷನ್ ಆಗಬೇಡಿ ಹೇಳು ನೀನೇ. ನನಗಂತೂ ತಲೆಯೆಲ್ಲವ ಗಿರ್ಗಿರ ಅನ್ನಂಗೆ ಆಗೋಯ್ತು. ಎಲ್ಲಿಂದ ತರೋದಪ್ಪ ಈಗ? ಹೆಂಗುವ 10-10 ಕೆಜಿ ಅಕ್ಕಿ ಕೊಡ್ತವ್ರೆ, ಹೆಂಗೋ ಮಾಡ್ಕತೀವಿ. ಇನ್ಮೇಲೆ ಅದು ಇಲ್ಲ ಅಂತಂದ್ರೆ ಏನಪ್ಪ ಮಾಡೋದು ಅನ್ನಂಗೆ ಆಗೋಯ್ತು ನನಗೆ. ಸದ್ಯವ ಹಂಗೇನಿಲ್ಲ ತಾನೆಯ? ಹಂಗೇನು ತೊಂದರೆ ಆಗೋಕ್ಕಿಲ್ಲ ತಾನೆಯ?
ಇಲ್ಲ ಇಲ್ಲ ಗೌರಕ್ಕ, ಆವಾಗಿಂದನೂ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಹೇಳ್ತಾನೇ ಇರ್ತೀನಿ. ಏನು ತೊಂದರೆ ಆಗಕ್ಕಿಲ್ಲ, ಇದು ಬರೀ ಗಣತಿ ಅಷ್ಟೇಯಾ.
ಸದ್ಯ ಕಣ್ರಾಮಪ್ಪ, ನೀನು ಹೆಂಗೋ ಬಂದು ಎಲ್ಲ ಹೇಳಿದ್ಕೆ ನಮಗೆ ಗೊತ್ತಾಯ್ತು. ಇಲ್ಲ ಅಂದಿದ್ರೆ ನಮಗಂತೂ ತಲೆ ಕೆಟ್ಟಂಗಾಗಿತ್ತು. ನಾನುವೇ ಬೇರೆ ಎಲ್ಲನೂ ಕೊಟ್ಬಿಟ್ಟಿದ್ದೆ. ಆ ಮೇಡಮವ್ರು ಬಂದು ಎಲ್ಲ ಕೇಳಿದ್ರಲ್ಲ, ಆವಾಗ ಎಲ್ಲ ಕೊಟ್ಬಿಟ್ಟಿದ್ದೆ ನಾನು. ಆ ಆಧಾರ್ ಕಾರ್ಡು, ಆಮೇಲೆ ರೇಷನ್ ಕಾರ್ಡು, ಆಮೇಲೆ ಇನ್ನೇನು ವೋಟ್ರದು ಅದೆಲ್ಲವ ಇಸ್ಕೊಂಡು ಹೋಯ್ತು ಅಮ್ಮ. ಎಲ್ಲವ ನಂಬರ್ ಬರ್ಕೊಂಡು ಬರ್ಕೊಂಡು ಹೋಯ್ತಾ. ನನಗೆ ಬೇರೆ ಅಯ್ಯೋ ಇದೇನಪ್ಪ ಹಿಂಗಾಗೋಯ್ತು ಅಂತವ ಚಿಂತೆ ಹತ್ಕೊಬಿಟ್ಟಿತ್ತು. ಆಮೇಲೆ ನಮ್ಮ ಮನೇದು ಬಂದು ನೋಡಿದ್ರೆ ಅದೆಲ್ಲವ ಅದೇನು ಮಾಡ್ತದೋ ಏನು, ಹಿಂಗಾಗೋಯ್ತಲ್ಲ, ನಾನು ಎಲ್ಲ ಕೊಟ್ಬಿಟ್ನಲ್ಲ, ರೇಷನ್ ಗೀಸನ್ ಬರಲಿಲ್ಲ ಅಂದರೆ ಆಮೇಲೆ ನಮ್ಮ ಮನೇದು ನನ್ನ ಮನೆಯಿಂದವ ಆಚೆಗೆ ಹಾಕ್ಬಿಡ್ತದೆ. ಅದಕ್ಕೆ ಯೋಚನೆ ಆಗೋಗಿತ್ತು ನನಗೆ. ಸದ್ಯ ಕಣಪ್ಪ. ನೀನು ಹೆಂಗೋವ ಆ ರಾಜಕೀಯದೆಲ್ಲವ ತಿಳ್ಕೊಂಡಿರ್ತೀಯ ನೋಡು. ಗೌರ ಕೇಳ್ತು, ಹೆಂಗೋ ರಾಮಪ್ಪ ಬತ್ತೈತೆ, ಎಲ್ಲ ಕೇಳುಮ, ರಾಜಕೀಯದ ಏನಿದ್ರು ರಾಮಪ್ಪಂಗೆ ಗೊತ್ತಿರ್ತದೆ ಅಂತ ಹೇಳ್ತು ನೋಡು. ಹಂಗೆ ಎಲ್ಲ ತಿಳ್ಕೊಂಡಿದ್ದಿ ಕಣಪ್ಪ ನೀನು.
ಅಲ್ಲ ಕಣ್ರಾಮಪ್ಪ, ನೀನು ಯಾವಾಗಲೂ ಮನೆ ತವ ಇರೋಕಿಲ್ಲ, ಇಲ್ಲ ಬಾರ್ ತವಿರ್ತೀಯ, ಇಲ್ಲ ಹಳ್ಳಿ ಕಟ್ಟೆ ಹತ್ರ ಮಲಗಿರ್ತೀಯ, ಏನಾದರೂ ಮಾಡ್ತಿರ್ತೀಯ. ಅಂಥದ್ರಾಗೆ ಅದು ಹೆಂಗಿದೆಲ್ಲವ ಗೊತ್ತಾಯ್ತದೆ? ಟಿವಿ ಗಿವಿ ಎಲ್ಲವ ಎಲ್ಲಿ ನೋಡಿಯ ನೀನು?
ಏ ಗೌರಕ್ಕ, ನಾನು ಎಲ್ಲಿ ನೋಡ್ತೀನಿ ಅಂತ ಅಂದರೆ, ನಾನು ಬಾರಲ್ಲಿ ಕುಡಿಯೋಕ್ಕೆ ಅಂತ ಹೋಗ್ತೀನಲ್ಲ, ಅಲ್ಲಿ ದೊಡ್ಡದೊಂದು ಟಿವಿ ಹಾಕ್ಸವ್ರೆ. ಆ ಟಿವಿಲಿ ನೋಡ್ಕೊಂಡು ನೋಡ್ಕೊಂಡು ಬರ್ತೀನಿ ನಾನು. ನಾನಿನ್ನೇನು ನೋಡೋಕ್ಕಿಲ್ಲ. ಆ ಬಾರವ್ರಿಗೆ ಹೇಳ್ಬಿಟ್ಟಿದ್ದೀನಿ, ನಾನು ಬಂದಾಗೆಲ್ಲವ ನ್ಯೂಸೇ ಹಾಕಬೇಕು ಅಂತ. ಅವರು ನ್ಯೂಸೇ ಹಾಕ್ತಾರೆ, ನಾನು ಅದನ್ನೇ ನೋಡ್ಕೊಂಡು ಬರ್ತೀನಿ. ಓ ಹೆಂಗೋ ಬಿಡಪ್ಪ ರಾಮಪ್ಪ, ನಮ್ಮ ಊರಾಗೆ ನೀನು ಒಬ್ನಾದ್ರೂ ಎಲ್ಲಾದ್ರ ಬಗ್ಗೆ ತಿಳ್ಕೊಂಡಿರ್ತೀಯ ನೋಡು. ಕೆಲವರೆಲ್ಲವ ನೀನು ಕುಡ್ಕ ಕುಡ್ಕ ಅಂತವ ಹಂಗು ಹಿಂಗು ಅಂತ ಬೈತಾ ಇರ್ತಾರೆ. ಅವ್ರಿಗೇನು ಗೊತ್ತು ನಿನಗೆ ಎಷ್ಟು ಬುದ್ಧಿ ಐತೆ ಅಂತವ. ಹೆಂಗೋವ thanks ಕಣಪ್ಪ. ಇದೆಲ್ಲವ ನಮ್ಗೆ ಗೊತ್ತಿರಲಿಲ್ಲ, ನಾವಂತೂ ಬೋ ಎದ್ರಕೊಬಿಟ್ಟಿದ್ದು, ಇದೇನಪ್ಪ ಹಿಂಗಾಗೋಯ್ತು ಅಂತ. ಏ ಆಮೇಲೆ ನಮ್ಮ ಮನೆಗೆ ಆ ಮೇಡಮವ್ರು ಬಂದಿದ್ರು ಬೆಳಿಗ್ಗೆ, ನಾನು ಏ ಅದೆಲ್ಲ ಕೊಡೋಕ್ಕಿಲ್ಲ ನಾವು ಅಂತ ಹೇಳ್ಬಿಟ್ಟು ಕಳಿಸಿದ್ದೆ. ಏ ರಾತ್ರಿ ಸಹ ಟಿವಿಲಿ ಹಿಂಗೆಲ್ಲ ತೋರಿಸ್ಬಿಟ್ಟಿದ್ರಲ್ಲ, ಅಕ್ಕಿಗೆ ಬಿತ್ತ ಕತ್ರಿ ಹಂಗೆ ಹಿಂಗೆ ಅಂತವೆಲ್ಲವ, ನನಗೆ ಯಾಕೋ ಭಯ ಆಗ್ಬಿಟ್ಟು ಯಾಕೆ ಬೇಕಪ್ಪ ಅಂದ್ಬಿಟ್ಟು ಕಳಿಸ್ಬಿಟ್ಟಿದ್ದೆ ಆ ಮೇಡಮರ್ನ. ಮೇಡಮರ್ ಇವಾಗ ಕೊಡೋಕ್ಕಿಲ್ಲ, ಸಂಜೆ ಕೊಡಿತೀನಿ ಹೋಗಿ ಅಂತವ ಕಳಿಸ್ದೆ. ಹೆಂಗೋವ ನೀನು ಬಂದು ಹೇಳಿದ್ದು ಒಳ್ಳೇದಾಯ್ತು. ಈಗ ಪಾಪ ಬಂದರೆ ಆ ಮೇಡಮರು ಕೊಟ್ಟು ಕಳಿಸ್ತೀನಿ ಅತ್ತಾಗಿ, ಅದು ಏನೇನು ಕೇಳ್ತಾರೆ ಅದೆಲ್ಲವ ಹೇಳ್ತೀನಿ.
ಹ್ಞೂ ಕಣಪ್ಪ, ಏ ಸುಮ್ಕೆ ತಲೆ ಕೆಡ್ಸ್ಕೋಬಾರ್ದು. ಈ ಸುಮ್ಮ ಸುಮ್ಮನೆ ಏನೇನು ಹೇಳ್ತಾರೆ ಜನಗಳು. ಒಂದು ಕಡೆಗೆ ಚೆನ್ನಾಗಾದ್ರೂ ಹೇಳ್ತಾರೆ, ಇಲ್ಲ ಅಂದ್ರೂ ಹೇಳ್ತಾರೆ, ಅವೆಲ್ಲವ ನಮಗೆ ಗೊತ್ತಾಗಕ್ಕಿಲ್ಲ ಬೇರೆ ಅಲ್ವಾ? ರಾಮಪ್ಪ ಇದ್ದಿದ್ದಕ್ಕೆ ಹೆಂಗವ ಹೇಳ್ದ, ಏನೇನು ಆಯ್ತೈತೆ ಏನೇನು ಅಂತವೆಲ್ಲವ. ಅದೇ. ಹ್ಞೂ ಕಣ್ರಾಮಪ್ಪ, ನಿಂತರ್ದವರು ಊರಿಗೆ ಒಬ್ಬರಾದ್ರೂ ಇರಲೇಬೇಕು ಅಂತ ಹೇಳು. ಇಲ್ಲ ಅಂದರೆ ನಮಗೆಲ್ಲವ ಇವೆಲ್ಲವ ವಿಷಯಗಳು ಎಲ್ಲಿ ಗೊತ್ತಾಯ್ತದೆ? ಅಯ್ಯೋ, ನಮ್ಮ ಮನೆಯವ್ರುಗಳು ಬರೀ ಹೊಲ್ತ ಹೋಗು ಬಾ ಮಲಿಕೋ ಅಷ್ಟೇ ಆಯ್ತದೆ. ಇನ್ನು ನಾವು ಹೆಂಗಸ್ರು ಆ ನ್ಯೂಸು ಪಾಸು ಎಲ್ಲವ ಎಲ್ಲಿ ನೋಡ್ತೀವಿ? ಬರೀ ಆ ಧಾರಾವಾಹಿ ನೋಡ್ಕೊಂಡು ಕುತ್ಕೊಳ್ಳೋದೇ ಆಯ್ತದೆ ನಮಗೆ. ಇನ್ನೇನು ಗೊತ್ತಾಯ್ತದೆ ಹೇಳಿ ನಮಗೆ? ಹಾಂ.
ಅದಕ್ಕೇನೆಯ ಪಾರ್ವತಕ್ಕ, ನಂತರದವರು ಒಬ್ಬರು ಇರಬೇಕು. ಕುಡುಕರಿಂದನೇ ದೇಶ ಉದ್ಧಾರ ಆಗೋದು. ಈಗ ನಮ್ಮೂರುವೇ ಕುಡುಕರಿಂದನೇ ಉದ್ಧಾರ ಆಗೋದು. ನಾನು ಕುಡಿತಾ ಇದ್ದೀನಿ ಅಂತವ ಎಲ್ಲ ಬೈತಾ ಇರ್ತಾರೆ. ಆದರೆ ಅವ್ರಿಗೇನು ಗೊತ್ತು ನಾನು ಕುಡ್ಕೊಂಡು ನ್ಯೂಸ್ ನೋಡ್ಕೊಂಡು ಎಲ್ಲ ಜ್ಞಾನ ಬೆಳೆಸ್ಕೊಂಡಿದ್ದೀನಿ ಅಂತ. ಅವ್ರಿಗೆಲ್ಲ ಗೊತ್ತಿಲ್ಲ ಪಾರ್ವತಕ್ಕ. ನಿಮ್ಗೆ ಹೆಂಗೋ ಒಂದಿಟ್ಟು ಗೊತ್ತಾಗೈತೆ ಇವತ್ತು ನೋಡಿ. ಕುಡುಕರಿದ್ರೇನೆಯ ದೇಶ ಅಂತವ ನಿಮಗೆ ಗೊತ್ತಾಗೈತೆ. ಇನ್ನು ಬೇರೆ ಜನಗಳಿಗೆ ಗೊತ್ತಾಗಬೇಕು, ಅದು ಯಾವಾಗ ಗೊತ್ತಾಗುತ್ತೋ ಗೊತ್ತಿಲ್ಲ ಕಣ್ ಪಾರ್ವತಕ್ಕ. ನಮ್ಮ ಮನೆಯವ್ರಿದ್ದಾರಲ್ಲ, ನನ್ನ ಮಗನೂ ಮತ್ತು ನನ್ನ ಡಾಟರ್ ಇನ್ ಲಾ ಸೊಸೆ ಇದ್ದಾರಲ್ಲ, ಅವಳಿಗೆ ಗೊತ್ತಾಗಬೇಕಿದೆಲ್ಲ.
ಹಾಂ, ಇರ್ಲಿ ಬಿಡ್ರಾಮಪ್ಪ, ಅವಳಿಗೆ ನಾನೇ ಹೇಳ್ತೀನಿ ಒಂದು ಮಾತು. ಅದು ಯಾಕವ ಹೆಂಗೆ ಹಂಗೆ ಬೈತಾ ಇರ್ತೀಯ, ಯಾವಾಗಲೂ ಹೊಡಿತಿರ್ತೀಯ ಅಂತವ ನಿನ್ನ ಮಗಂಗುವೆ ಹೇಳ್ತೀನಿ ಬಿಡು. ನೀನು ಎಷ್ಟು ನಮಗೆಲ್ಲವ ಉಪಕಾರ ಮಾಡ್ತಾಯಿದೀಯ ಅಂತವ ಹೇಳ್ತೀನಿ, ಅವ್ರಿಗೇನು ಗೊತ್ತಾದದು? ಹಾಂ, ಇನ್ನೇನು ಮತ್ತೆ ಎಲ್ಲಿಗೋ ಹೊಂಟಿದ್ಯಾ ರಾಮಪ್ಪ?
ಎಲ್ಲಿಗೆ ಹೋಗೋಣ ಗೌರಕ್ಕ? ನನ್ನ ಮಾಮೂಲಿ ಜಾಗ ಬಾರು, ಬಾರಿಗೆ ಹೋಗ್ತಾ ಇದ್ದೀನಿ ಇವಾಗ ನಾನು.
ಓಹೋ, ಸರಿ ಕಣ್ಬಿಡಪ್ಪ, ಆಯಿತು. ನಾನಿನ್ನೇನು ನಿನಗೆ ಹೋಗ್ಬೇಡ ಅಂತ ಹೇಳೋಕ್ಕಾಯ್ತದ? ಆದ್ರೂ ನಾನು ದೊಡ್ಡಳಾಗಿ ಒಂದು ಮಾತು ಹೇಳ್ಬೇಕು ಕಣಪ್ಪ. ಈಟೊಂದು ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಮಕ್ಕಳು ಮರಿ ಮೊಮ್ಮಗ ಎಲ್ಲ ಅವನೇ. ಮೊಮ್ಮಗನ ಮುಖನಾದ್ರೂ ನೋಡ್ಕೊಂಡು ಪಾಪ ಅವನ ಜೊತೆಲಿ ಆಟ ಆಡ್ಕೊಂಡು, ಅವನ ಜೊತೆಲಿ ಕಾಲ ಕಳ್ಕೊಂಡು ಇರು. ಕುಡಿಬೇಡ ಅಂತ ಹೇಳ್ತಾ ಇಲ್ಲ, ಒಂದೇ ಕಿತ್ತವ ಬಿಡೋಕ್ಕಾಗಕ್ಕಿಲ್ಲ ನಿನಗೆ. ಆದರೆ ಒಂಚೂರಾದ್ರೂ ಕಡಿಮೆ ಮಾಡ್ಕೊಂಡು ಹೋಗಪ್ಪ. ಯಾರಿಗೆ ನಿನ್ನ ಅವಶ್ಯಕತೆ ಇಲ್ಲ ಅಂದ್ರೂ ಪಾಪ ಮೊಮ್ಮಗಂಗಾದ್ರೂ ನಿನ್ನ ಜೊತೆಲಿ ಆಟ ಆಡಬೇಕು, ಇರಬೇಕು ಅಂತ ಆಸೆಗಿರ್ತದಲ್ವಾ? ಅಲ್ವಾ? ಅದಕ್ಕಾದ್ರೂ ಕುಡಿಯೋದು ಒಂಚೂರು ಕಡಿಮೆ ಮಾಡ್ಕೊಳಪ್ಪ. ಹಿಂಗೆ ಹೇಳ್ತೈತೆ ಗೌರಕ್ಕ ಅಂತವ ಬೇಜಾರು ಮಾಡ್ಕೋಬೇಡ. ಒಂಚೂರು ಕಡಿಮೆ ಮಾಡ್ಕೊ.
ಓಕೆ ಗೌರಕ್ಕ, ಗಾಟ್ it. ನಾನಂತೂ ಟ್ರೈ ಮಾಡೇ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನು ಬರಲ್ಲ ನಾನು, ನನ್ನ ಬಾರಿಗೆ ಟೈಮ್ ಆಯಿತು, ನನಗಿವಾಗ ಹೋಗ್ಲೇಬೇಕು, ಹೋಗ್ತಾ ಇದ್ದೀನಿ. Bye friends.
ಅಯ್ಯೋ, ನೀನು ಇಂಗ್ಲೀಷು ನೀನು ಮಾತಾಡೋದು ನಂಗೆ ಒಂದು ಅರ್ಥ ಆಗಕ್ಕಿಲ್ಲ ಕಣಪ್ಪ. ಹುಷಾರಾಗಿ ಹೋಗು, ಎಡು ಗಿಡು ಬಿದ್ಬಿಟ್ಟು ಎಲ್ಲಾದ್ರೂ ಹುಷಾರಾಗಿ ಹೋಗಪ್ಪ. ಹಾಂ ಪಾರ್ವತಿ, ಸರಿ ಹೆಂಗೋವಾ ಎಲ್ಲ ಬಗೆಹರಿತಲ್ವೇ? ಅಯ್ಯೋ, ನಾನು ಹೆದ್ರ್ಕೊಬಿಟ್ಟಿದ್ದೆ, ನನ್ನ ಸೊಸೆ ಅದು ಏನೇನು ಕೊಟ್ಟವಳು ಏನೋ, ಆಧಾರ್ ಕಾರ್ಡು ಅದು ಇದು ಎಲ್ಲ ಕೊಟ್ಬಿಟ್ಟವಳೇನೋ, ಇನ್ನು ಅಕ್ಕಿ ಬರೋಕ್ಕಿಲ್ಲ ಅಂತವ ಹೆದ್ರ್ಕೊಬಿಟ್ಟಿದ್ದೆ. ಹೆಂಗೋವ ಸದ್ಯ ಏನು ಇಲ್ವಲ್ಲ? ಅಲ್ವಾ? ನಡಿ ಮತ್ತೆ, ನಾನು ಮನೆ ತಕ ಹೋಯ್ತೀನಿ, ನೀನು ವಾಳಿಗೆ ಅದು ಏನೇನು ಕೆಲಸ ಇದ್ದದು ಏನೋ ಹೋಗವ, ನೋಡ್ಕೊ ಹೋಗವ. ಬೆಳಿಗ್ಗೆನೇ ಬಂದು ನಿಮ್ಮ ಮನೆ ಹತ್ರವ ನಿನ್ನ ಕೆಲಸ ಎಲ್ಲನೂ ಹಾಳು ಮಾಡ್ಬಿಟ್ಟೆ ನಾನು ಅತ್ತಗಿ. ಏನು ಇಲ್ಕಂಡು ಗೊರಕ್ಕ, ನಾನು ಇನ್ನೇನು ಪಾತ್ರೆ ತೊಳೆಯಕ್ಕೆ ಹೋಯ್ತಾ ಇದ್ದೆ, ತಿಂಡಿ ಎಲ್ಲ ಆಯ್ತಲ್ಲ, ಪಾತ್ರೆಗಳಿದ್ದು ತಿಂಡಿ ತಿಂದವಲ್ಲವ, ಅದನ್ನೇ ತೊಳೆಯಕ್ಕೆ ಹೋಯ್ತಾ ಇದ್ದೆ. ತೊಳೆಗೆ ಬೆಳಗ್ಗೆ ಎಲ್ಲ ಇಡಬೇಕಲ್ವಾ? ನಮ್ಮ ಮನೆಗೆ ಬರೋಷ್ಟರಲ್ಲಿ ಅಡುಗೆ ಮಾಡಬೇಕು, ಇನ್ನೇನು ನಾನು ಹೋಯ್ತೀನಿ. ನೀವು ಹೋಗಿ ಅತ್ತಿಗೆ. ಅಣ್ಣ ಬರೋಣೇನಣ್ಣ? ಹೋಗು, ಇನ್ನೇನು ಸಮಸ್ಯೆ ಎಲ್ಲವ ಮುಗೀತಲ್ಲ, ಏನಿಲ್ವಂತಲ್ಲ, ಅದೆಲ್ಲವ ಏನು ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳಾಯ್ತಲ್ಲ ನಮ್ಮ ರಾಮಪ್ಪ. ನಮ್ಮ ರಾಮಪ್ಪಂಗೆ ನೀನು ಯಾರು ಗೊತ್ತಿರ್ತದೆ. ನಡಿಯಣ್ಣ ಹೋಗಮ್ಮ.
ಹ್ಞೂ ಸರಿ ಕಣ್ರವ, ನಾನು ಇನ್ನೇನು ಬರ್ತೀನಿ. ನಾನು ಒಂಚೂರು ಹೊಲ್ತ ಹೋಗ್ಬಿಟ್ಟು ಬರಬೇಕಿತ್ತು, ಹೋಗ್ಬಿಟ್ಟು ಬರ್ತೀನಿ. ಹೋಗಿ ನಿಮ್ಮ ನಿಮ್ಮ ಮನೆಗೆ. ಇನ್ನೇನು ಬಗೆಹರಿತಲ್ಲ ಸಮಸ್ಯೆ ಏನಿಲ್ಲ ಅಂತ ಹೇಳೋರಲ್ಲ, ಇನ್ನೇನು ತಲೆ ಕೆಡ್ಸೋದಿಲ್ಲ. ಆಯಿತಾ, ಬರ್ತೀನಿ.
ವೀಕ್ಷಕರೇ, ನಿಮ್ಮೂರಲ್ಲೂ ಜಾತಿ ಸಮೀಕ್ಷೆ ನಡೀತಾ ಇದೆಯಾ? ನಡೀತಾ ಇದ್ರೆ ಹೇಗೆಲ್ಲ ನಡೀತಿದೆ, ಏನೇನು ಪ್ರಶ್ನೆಗಳನ್ನ ಕೇಳಿದ್ರು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮಂಥವ್ರನ್ನ ಸಪೋರ್ಟ್ ಮಾಡಿರೋದಕ್ಕೆ ಧನ್ಯವಾದಗಳು ವೀಕ್ಷಕರೇ. ನಾವು ಯಾವಾಗಲೂ ನಿಮಗೆ ಚಿರಋಣಿಯಾಗಿರ್ತೀವಿ. ಧನ್ಯವಾದಗಳು, ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.